500 ರೂಪಾಯಿ, 500 ರೂಪಾಯಿ, ಗೋಲ್ಡ್ ಗೋಲ್ಡ್ ಗೋಲ್ಡ್, 500 ರೂಪಾಯಿ.
120 ಕೊಡಲ್ಲ ನಾನು.
320, 330.
320 ಇಲ್ಲ, 330 ಇಲ್ಲ.
ಸರಿ ಆಯ್ತು.
ಹಾಂ ಆಯ್ತು, 400 ರೂಪಾಯಿ. ನಿನ್ನೆ 80 ಚೀಲನ 300 ರೂಪಾಯಿ ಕೊಟ್ಟಿದ್ದೀನಿ. ಇವತ್ತು ನಿಮಗೆ ತೋರಿಸ್ಬೇಕು ಅಂತಾನೆ ನಾನು ಇವತ್ತು ಒಂದು 10 ಚೀಲನ ಇಲ್ಲಿ ಆಚೆ ಮಾಡಿಕೊಂಡು ಮಾರಕ್ಕೆ ಬಂದಿದ್ದೀನಿ. ಆದರೆ ಇಲ್ಲಿ ನೋಡಿದ್ರೆ ಒಬ್ರು ಕೇಳಕ್ಕೆ ಬರ್ತಾ ಇಲ್ಲ. ಹಂಗಾಗಿ
ಟೊಮಾಟೊ ಟೊಮಾಟೊ
ಟೊಮೆಟೊ ಟೊಮೆಟೊ ಬೇಕೇನಾ?
250 ರೂಪಾಯಿ ಮಾಡ್ಕೊಳ್ಳಿ.
400 400.
400 ರೂಪಾಯಿ, 400 ರೂಪಾಯಿ.
ಚೌಕಾಸಿ ಇಲ್ಲ, ನಿಮ್ದು ಹೈಯೆಸ್ಟ್ ರೈಟು. ಅದೇನೋ ವ್ಯಾಪಾರ ತಗೋಬೋದು, ತಗೊಂಡು
ಅಲ್ಲ ಅಲ್ಲ ಇಲ್ಲ, 400 ರೂಪಾಯಿ ಅಣ್ಣ.
ಹೇಳಿ.
ಇಲ್ಲ ಕಣ,
ಸುಮ್ಮನೆ ಇಟ್ಕೋಬೇಕು, ತಮಾಷೆ ಆಗ್ಬಾರ್ದು, ಇಟ್ಕೊಳ್ಳಿ.
ಸುಮ್ಮ ಮಡಿಕಳಿ ಬೇಡಕ್ಕೆ ಮಡಿಕಳಿ, 350 ರೂಪಾಯಿ ಕೊಡಲ್ಲ.
ಮತ್ತೆ ಅಲ್ಲಿ ಏನ್ ನೋಡ್ತಾ ಇದ್ದೀ? ಹಣ್ಣು ಬೇಕಾ?
ನೈಟು 300 ರೂಪಾಯಿ ಕೊಟ್ಟಿದ್ದೀವಿ ಟೊಮೊಟೊನ, ಇವತ್ತೆಲ್ಲ 400 ರೂಪಾಯಿ ಆಗೈತೆ. ರೈತರಿಗೆ ಯಾವುದು ಗೊತ್ತೈತಲ್ಲ ರೇಟು, ಯಾವಾಗ ಹೆಂಗಾಯ್ತದೆ ಅನ್ನೋ ಗೊತ್ತೈತಲ್ಲ. ಕಪ್ಪೆ ತೂಕ ಹಾಕ್ದಂಗೆ ಆಯ್ತೈತೆ ಟೊಮೊಟೊ ಮಾರ್ಕೆಟ್. ನನ್ನ 300 ರೂಪಾಯಿ ಕೊಟ್ಟಿದ್ದೀನಿ, ಇವತ್ತೆಲ್ಲ 400 ಆಗೈತೆ.
ಒಳ್ಳೆ ಸ್ಟೇಟಸ್ ಹಾಕ್ಬೋದು ನಿಮ್ಗೆ.
ನಿನ್ನೆ ಮಧ್ಯಾಹ್ನ 100 ಚೀಲ ಕಳಿಸಿದ್ದೆ ಮಾರ್ಕೆಟ್ಗೆ. ಈಗ ಬೆಳಗಿನ ಜಾವ 50 ಚೀಲ ತಗೊಂಬಂದಿದ್ದೀನಿ. ಒಟ್ಟು 150 ಚೀಲ 300 ರೂಪಾಯಿ ಬೆಲೆ ಹಂಗೆ 45,000 ರೂಪಾಯಿ ಆಗೈತೆ ಇವತ್ತು. ಈಗ ಒಳ್ಳೆ ಬಿರಿಯಾನಿ ತಿನ್ಕೊಂಡು ಹೋಯ್ತೀವಿ ಈಗ ಮನೆಗೆ. ಬಣ ತಿನ್ನೋಣ.
ಅದ್ಭುತ. ಅವ್ರೆ ಟೊಮಾಟೊ ನಮ್ಗೆ ಏನಾದ್ರು ಸ್ವಲ್ಪ ಕೊಡ್ತೀರಾ ಸಾಂಬಾರ್ಗೆ?
ಅಯ್ಯೋ ತಗ ಹೋಗಿ ಸಹ ಎಷ್ಟು ಬೇಕು ಏನೇನು ಮಾಡ್ತಾರೆ. ಟೊಮಾಟೊ ಹಣ್ಣು ಸಾರು, ಟೊಮಾಟೊ ಹೋಳಿ, ಟೊಮಾಟೊ ಬಾತು, ಬಜ್ಜಿ ಮಾತ್ರ ಮಾಡಕ್ ಹೋಗ್ಬೇಡಿ, ಡಮಾರ್ ಅಂದ್ಬಿಡ್ತವೆ. ನಾನು ನಮ್ಮ ಅಮ್ಮ ಬಜ್ಜಿ ಮಾಡ್ತಾ ಒಂದು ಕೂದ್ ಹಾಕಿದ್ದೆ, ಡಮಾರ್ ಅಂದ್ಬಿಡ್ತು ಅನ್ಸತಿ. ಈಗ ಮಕ್ಕೆಲ್ಲ ಹಾರ್ಬಿಟ್ಟೈತೆ, ಎಣ್ಣೆ ಹಂಗೆ ಆಗ್ಬಿಟ್ಟೈತೆ. ಎಲ್ಲದು ಮಾಡ್ಬೋದು.
ಏನೇನ್ ಮಾಡ್ಬೋದು ಟೊಮಾಟೋದಲ್ಲಿ?
ಟೊಮಾಟೊ ಸಾರು, ಟೊಮಾಟೊ ಹುಳ್ಳಿ, ಟೊಮಾಟೊ ಬಾತು, ಬಜ್ಜಿ ಬಿಟ್ಟು ನೆಲ ಮಾಡ್ಬೋದು. ಬಜ್ಜಿ ಮಾಡಕ್ ಮಾತ್ರ ಹೋಗ್ಬೇಡಿ.
ಹಂಗಂತೀರಾ?
ಹಾಂ
ಶಿವವ್ರೆ, ಟೊಮಾಟೋಲ್ಲಿ ಎಷ್ಟು ಸಿಕ್ತು ಏನು ಕತೆ ಎಲ್ಲ ಕೇಳ್ತಿದ್ರು ನಿಮ್ಮನ್ನ.
ಹಾಂ ಹೇಳಿ.
ಭಾಳ ವೀಡಿಯೋ ಎಲ್ಲ ನೋಡಿದಾರೆ ನಿಮ್ಮದು, ಎಷ್ಟು ಬಂತು ಅಂತ ಕೇಳ್ತಿದ್ರು.
ಹಾಂ ಹಾಂ
ಕೊನೆಗೆ ನಿಮ್ಮ 4 ಎಕರೆ ಟೊಮೊಟೊದಲ್ಲಿ ಖರ್ಚು ಎಷ್ಟು ಮಾಡಿದ್ರಿ, ಟೋಟಲಾಗಿ ಎಷ್ಟು ಆದಾಯ ಬಂತೋ ಲಾಸ್ ಬಂತೋ ಎಲ್ಲ ಕೇಳ್ತಿದ್ರು.
ಹ್ಞೂ
ಅದ್ರ ಬಗ್ಗೆ ನಿಮ್ಮ ಮಾಹಿತಿ ಕೇಳೋಣ ಅಂತ ಬಂದಿದ್ದೀವಿ.
ಒಂದು 4.5ರಿಂದ 5 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀವಿ. ಆಳು ಎಲ್ಲ ಪ್ರತಿಯೊಂದು ದಿಡಿ ಎಲ್ಲ ತರಿಸಿದ್ದಿಂದ ಹಿಡಿದು ತಂತಿ ಎಲ್ಲ ಕೆಲಸ ಮಾಡೋದ್ರಿಂದ ಇದೆಲ್ಲ ಮುಗಿದು ಈಗ ನಮಗೆ ಫಸ್ಟು ಎಲ್ಲ
ಹಾಂ, ಫಸ್ಟು ನೀವು ಇದನ್ನ ಎಷ್ಟು ಕೂಲಿ ಕೂದಿದ್ದೀರಾ ಟೋಟಲ್ಲು?
ನಾವಂತ 12-13 ಕೂಲಿ ಕೂದಿದ್ವಿ ಸರ್.
ಇಲ್ಲಿ ಗಿಡ ಮುಗಿತಾ ಈ ಕತೆ ಇದ್ರದ್ದು?
ಇವತ್ತು ಮುಗಿದೋಯ್ತು. ಇನ್ನೊಂದು ಸತಿ ಕೂದ್ರೆ ಇವತ್ತು ಇನ್ನೊಂದು 100 ಚೀಲ ಸಿಗ್ಬೋದು.
ಹಾಂ
ಇನ್ನೊಂದು 100 ಚೀಲ ಕೂದ್ರೆ ಎಲ್ಲ ಮುಗೀತು.
ಹಾಂ
ಆಮೇಲೆ ನಮ್ಮದು ಮೊದಲೇ ಹೇಳಿದ್ನಲ್ಲ, ಹೋದ ವಿಡಿಯೋದಲ್ಲಿ ನೋಡಿ ಹೇಳಿದ್ನಲ್ಲ, ಫುಲ್ ಇಳುವರಿ ಬರಲಿಲ್ಲ, ಮಳೆ ಹೋದು ಎಲ್ಲ ಹೋಗಿತ್ತು ಅಂತ.
ಹಾಂ
ಒಂದು 3017 ಚೀಲ ಕಡೆ 3018 ಚೀಲನ ಸಿಕ್ಕಿದೆ.
ಹ್ಞೂ
ಮತ್ತು ಒಂದು 160 160 170 ಚೀಲ ಮೀಡಿಯಮ್ ಟೊಮೆಟೊ ಅವು ಸಿಕ್ಕೈತೆ.
ಹಾಂ
ಎಲ್ಲ ಸೇರಿಸಿ ಒಂದು 10,11,000 ಆಯಿತು ದುಡ್ಡು.
ಎಲ್ಲ ಸೇರಿ 10,11,000 ಆಯಿತಾ?
11,000, ಅದೊಂದು 5 ಲಕ್ಷ ಕಳೆದು ಒಂದು ಉಳ್ದೈತೆ ಸ್ವಲ್ಪ.
ಒಂದು 5 ಲಕ್ಷ ಖರ್ಚು ಕಳೆದು ಒಂದು 6 ಲಕ್ಷ ರೂಪಾಯಿ ದುಡ್ಡು ಸಿಗ್ತಾ ನಿಮಗೆ 4 ಎಕರೆ ಟೊಮೊಟೊದಲ್ಲಿ?
ಹ್ಞೂ ಸಿಕ್ಕೈತೆ. ಹ್ಞೂ ಸಿಕ್ಕೈತೆ.
ಎಷ್ಟು ಕೂಲಿ ಕೂದ್ರಿ?
12 ಕೂಲಿ ಹೇಳಿದ್ನಲ್ಲ.
12 ಕೂಲಿ ಕೂಯ್ದ್ರಾ?
ಹ್ಞೂ
ಫಸ್ಟಿಂದ ಒಂದೇ ರೇಟ್ ಸಿಗ್ತಾ ಬಂತಾ, ಇಲ್ಲ ರೇಟ್ ಏನಾದ್ರು ವೇರಿಯೇಷನ್ ಆಯಿತಾ?
ಇಲ್ಲ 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 ಇಲ್ಲ, ಹಂಗೆ ಫಸ್ಟ್ ಎಲ್ಲ ಹಂಗೆ ಸಿಗಲಿಲ್ಲ ನನಗೆ. ಫಸ್ಟು 210 ರೂಪಾಯಿ 220 ರೂಪಾಯಿ ಅವೇ 1,500 ಚೀಲ ಹೋದವು.
ಹ್ಞೂ
ಆಮೇಲೆ ಒಂದು ಸಲ 500ಕ್ಕೆ ಹೋಯ್ತು, ಆಮೇಲೆ 800ಕ್ಕೆ ಹೋಯ್ತು, ಮತ್ತೆ ಡೌನ್ ಆಯಿತು, ಮತ್ತೆ 300 ರೂಪಾಯಿ ಬಂದಿತ್ತು, ಮತ್ತೆ ಮತ್ತೆ 300 200 ರೂಪಾಯಿಗೆ ಬಂತು.
ಹ್ಞೂ
ಈಗ ಮತ್ತೆ ಈಗಾಗಲೇ ಜಂಪ್ ಆಯ್ತು, ಮತ್ತೆಲ್ಲ ಮುಗ್ದೈತೆ. ಈಗ ಇವಾಗ 300 ರೂಪಾಯಿ 400 ರೂಪಾಯಿ ಹೋಯ್ತಾವೆ.
ಹೈಯೆಸ್ಟ್ ಅಂದರೆ ಎಷ್ಟಕ್ಕೆ ಮಾರಿದ್ರಿ ಚೀಲ?
800 ಗಂಟೆ ಮಾಡಿದ್ವಿ
800 ರೂಪಾಯಿ ಇದ್ದಾಗ ಎಷ್ಟೆಷ್ಟು ಚೀಲ ತಗೊಂಡೋಗಿದ್ದೀರಾ?
ಆವಾಗ. ಒಂದೇ ದಿವಸ 800 ಚೀಲ ತಗೊಂಡೋಯ್ತು.
ಹಾಂ ಹಾಂ ಹಾಂ
ಒಂದೇ ದಿವಸ ಅಂತಂದರೆ 2 ದಿವಸ ಕೂದಿರಲ್ಲ, 400 400 ಚೀಲ.
ಹಾಂ
ಅದೇ ಒಂದು 6.5 ಲಕ್ಷ ಸಿಕ್ತು. ಆಮೇಲೆ ಇವೆಲ್ಲ ಚಿಕ್ಕ ಚಿಕ್ಕ ಸ್ವಲ್ಪ ಕೂದ್ವಲ್ಲ, ಹಂಗಾಯ್ತು.
ಹಾಂ ಈಗ ನಿಮ್ಮ 4 ಎಕರೆ ಟೊಮೊಟೊದಲ್ಲಿ 5 ಲಕ್ಷ ರೂಪಾಯಿ ಖರ್ಚು ತೆಗೆದು ಲಾಭ ಅಂತ 6 ಲಕ್ಷ ರೂಪಾಯಿ ಸಿಕ್ಕಿದೆ ನಿಮಗೆ.
6 ಲಕ್ಷ ಸಿಕ್ಕಿದೆ, 6 ಲಕ್ಷ ಪರವಾಗಿಲ್ಲ.
ಪರವಾಗಿಲ್ಲ, ಲಾಭ ಸಿಕ್ಕಿದೆ.
ಈ ರೈಟು ನಮಗೆ ಜಂಪ್ ಆಗಿದ್ರಿಂದ ರೈಟು ಆಯಿತು, ತೊಂದರೆ ಇಲ್ಲ. ಆಮೇಲೆ ಇಳುವರಿ ಬಂದಿದ್ರೆ ಒಂದು 25 ಲಕ್ಷ ದುಡ್ಡು ಸಿಗೋದು.
ಹ್ಞೂ ಹಾಂ ಹಾಂ ಹಾಂ
ಇಳುವರಿ ಬರಲಿಲ್ಲ, ಮಳೆ ಬಂದು ಎಲ್ಲ ಹೋಗಿತ್ತಲ್ಲ, ಹಂಗಾಗಿ ಬರಲಿಲ್ಲ ಇಳುವರಿ.
ಹಾಂ ಚೆನ್ನಾಗಿ ಬಂದಿರೋ ಒಂದು 20 ಲಕ್ಷ ರೂಪಾಯಿ ಸಿಕ್ತಿತ್ತು.
20 ಲಕ್ಷ ಅಂತೂ ಮೋಸ ಆಯ್ತಲ್ಲ, ಒಂದು 15 ಲಕ್ಷ ಅಂತೂ ಸಿಕ್ಕಿತ್ತು.
ಖರ್ಚು ಕಳೆದು ಒಂದು 15 ಲಕ್ಷ ಸಿಕ್ತಿತ್ತು. ಈಗ ಕರೆಕ್ಟ್ 6 ಲಕ್ಷ ರೂಪಾಯಿ ಸಿಕ್ಕಿದೆ ಇವಾಗ.
6 ಲಕ್ಷ ಸಿಕ್ಕಿತ್ತೆ.
ಈಗ ನೆಕ್ಸ್ಟು ಈ ಟೊಮೊಟೊ ಎಲ್ಲ ಬೆಡ್ ಹಾಕಿ ಎಲ್ಲ ಖರ್ಚು ಮಾಡಿದ್ದೀರಲ್ಲ, ಈ ನೆಕ್ಸ್ಟ್ ಬೆಳೆ ಬೆಳೆಯೋಕ್ಕೆ ಅನುಕೂಲ ಆಗುತ್ತೆ ಬೆಡ್ ಹಾಕಿದ್ದೀನಿ ಅಂದಿದ್ದೀರಲ್ಲ, ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ಈ ಬೆಡ್ಡಲ್ಲಿ?
ಹಾಂ
ಮತ್ತೆ
ಸರ್, ಈಗ ಇದೇ ಬೆಡ್ಡಿಗೆ ಸಾಂಬಾರು ಸೌತೆ ಹಾಕೋಣ ಅನ್ಕೊಂಡಿದ್ದೀನಿ.
ಸಾಂಬಾರು ಸೌತೆ ಹಾಕ್ತೀರಾ?
ಸಾಂಬಾರು ಸೌತೆ ಹಾಕೋಣ ಅನ್ಕೊಂಡಿದ್ದೀನಿ. ಬೆಡ್ಡು ಇಲ್ಲಾಂದರೆ ವೇಸ್ಟ್ ಆಗುತ್ತಲ್ವ, ಈ ಗಿಡ ಕಿತ್ತಾಕ್ತೀನಿ ಈಗ, ಯಾವುದು ಚಿಗುರಕ್ಕೆ ಬಿಡಲ್ಲ ಇದು.
ಹಾಂ ಹಾಂ
ಈಗ ನಮ್ಮ ಔಷಧಿ ಅಂಗಡಿಗಳಲ್ಲೆಲ್ಲ ಹೇಳ್ತಾರೆ ಚಿಗುರಿಸಿ ಮತ್ತೆ ಬೆಳಿಬೋದು ಅಂತ, ಬೇಡ ಅಂತ ಈಗ ಬೆಡ್ ಮಾಡಿಬಿಟ್ಟು ಇದೇ ಬೆಡ್ಡಿಗೆ ಔಷಧಿಗಳು ಬಿಟ್ಬಿಟ್ಟು ಗೊಬ್ಬರ ಎಲ್ಲ ಬಿಟ್ಬಿಟ್ಟು ಸಾಂಬಾರು ಸೌತೆ, ಹಿರೇಣ್ಣನ ಸಾಂಬಾರು ಸೌತೆ ಹಾಕೋಣ ಅಂತ ಇದ್ದೀನಿ.
ಹಾಂ ಹಾಂ ಸಾಂಬಾರು ಸೌತೆ ಬೆಡ್ಗೂ, ಸಾಂಬಾರು ಸೌತೆ ಬೆಡ್ ಮಾಡ್ಬಿಟ್ಟು ಹಾಕ್ತಾರ ಅದನ್ನು?
ಬೆಡ್ ಮಾಡಿಬಿಟ್ಟು ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಸರ್.
ಸಾಂಬಾರು ಸೌತೆ ಮಾಮೂಲಿ ಬಳ್ಳಿ ಹಬ್ಬತ್ತಾನೆ ಕೆಳಗಡೆ, ಈ ದಡಿ ಮತ್ತು ತಂತಿ ಮತ್ತೆ ಉಪಯೋಗ ಬರಲ್ಲ ಅದಕ್ಕೆ.
ಹ್ಞೂ ಹಬ್ಬತ್ತೆ, ಅದಕ್ಕೇನು ಉಪಯೋಗ ಬರಲ್ಲ, ಅದಕ್ಕೇನು ಉಪಯೋಗ ಬರಲ್ಲ.
ಹಾಂ
ಇದು ಈಗ ಬೀನ್ಸ್ ಹಾಕೋಣ ಅನ್ಕೊಂಡಿದ್ದು, ನಮ್ಗೆ ಇಲ್ಲಿ ಲೇಬರ್ ಸಮಸ್ಯೆ ಜಾಸ್ತಿ.
ಹಾಂ
ಬೀನ್ಸ್ ಹಾಕ್ಯಾರ ಕುಯ್ಯೋಕ್ಕೆಲ್ಲ ಇದಾಗಲ್ಲ.
ಹಾಂ
ಸೌತೆ ಅದು ಜಾಸ್ತಿ ಕೆಲಸ, ನೀರು ತೊಳಿಬೇಕು, ಅವು ಕಟ್ಟಬೇಕು, ಚೀಲ ಮಾಡಬೇಕು, ಅವೆಲ್ಲ ಚೆನ್ನಾಗಿರಲ್ಲ.
ಹಾಂ
ಈಗ ಒಂದು ವಾರಕ್ಕೆ 2 ಸತಿ ಕೂದ್ರೂ ಹಂಗೆ ಅವ್ರಾಗ ಬಂದು ಕಟಾವು ಮಾಡ್ಕೊಂಡು ಹೋಗ್ತಾರಲ್ಲ ಸಾಂಬಾರು ಸುತ್ತ ಅನ್ನೋದು ಇದಕ್ಕೆ ಹಾಕ್ತಾಯಿದ್ದೀವಿ.
ಅಂದರೆ ಈ ತಂತಿ ದಡಿ ಎಲ್ಲ ಬಿಚ್ಬಿಟ್ಟು ಇಟ್ಬಿಡ್ತೀರಾ?
ತಂತಿ ದಡ್ಡಿನ ಲಾಸ್ಟಿಗೆ ಬಿತ್ತೀನಿ. ಈಗ ಬೆಡ್ ಹೆಂಗೈತಲ್ಲ ಹಿಂಗೆ ಹಾಕ್ತೀನಿ.
ಹಿಂಗೆ ಹಾಕ್ತೀರಾ? ಇದು ಹ್ಞೂ
ಈ ಗಿಡ ಎಲ್ಲ ನೀವೆಲ್ಲ ಕಿತ್ಬಿಟ್ಟು ಅದೇ ಬೆಡ್ ಇದಿದೆಯಲ್ಲ ಹೋಲ್ ಇದೆಯಲ್ಲ, ಈ ಹೋಲು ಮತ್ತು ಈ ಹೋಲ್ ಬಿಟ್ಬಿಟ್ಟು ಮಧ್ಯದಲ್ಲಿ ಒಂದು ಹೋಲ್ ಮಾಡಿ ಇಲ್ಲಿಗೆ ನೆಡ್ತೀನಿ ಗಿಡನ.
ಹಾಂ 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 ಹಾಂ. ಹಂಗಾರೆ ಈ ತಂತಿ ಮತ್ತು ದಡಿ ಎಲ್ಲ ಒಂದು ಟೈಮ್ ಮುಂದೆ ಯಾವ್ದಾರು ಬೆಳೆಗೆ ಉಪಯೋಗಿಸ್ಕೊತೀರಾ?
ಹಾಂ, ಉಪಯೋಗಿಸಿ.
ಹಾಂ ಹಾಂ, ಸರಿ ಸರ್, thank you.
ಆಯಿತು ಸರ್. ಎಲ್ಲರೂ aakasmika YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ರೈತರ ಮಾಹಿತಿನ ಎಲ್ಲ ರೈತರಿಗೂ ತಿಳಿಸಿ. ಪ್ರಾಮಾಣಿಕವಾಗಿ ಎಲ್ಲನೂ ತೋರಿಸ್ತಾರೆ. Thank you.